ಕೇವಲ 10 ವರ್ಷಗಳ ಕಾಲ ಯೂನಿವರ್ಸಿಟಿಲಿ ನೇಮಕಾತಿ ಆಗಲಿಲ್ಲ ಅಂತಂದರೆ ಯೂನಿವರ್ಸಿಟಿನೇ ಇರಲ್ಲ. ಮಾಡಬೇಕಾದ ಕೆಲಸನೇ ಮಾಡದೆ ಮರೆತ್ರೆ ಈಗ ಬದಲಾವಣೆ ಮಾಡಬೇಕಾ ಬೇಡವಾ ಅನ್ನೋದನ್ನು ಸರ್ಕಾರನೇ ತೀರ್ಮಾನ ಮಾಡ್ಕೋಬೇಕು. ಇದು ಚರ್ಚೆ ಆಗಬೇಕು. ಬ್ಯಾಕ್ಲಾಗ್ ಹುದ್ದೆಗಳು ಅವ್ರಿಗೆ ಬೇಕಾಗೇ ಇಲ್ಲ. ಒಬ್ಬ ದಲಿತ ಕಮ್ಯುನಿಟಿಲಿ ಹುಟ್ಟಿದಂಥ ಎಚ್.ಸಿ ಮಹದೇವಪ್ಪ ಅವ್ರಿಗೆ ಬ್ಯಾಕ್ಲಾಗ್ ಹುದ್ದೆಗಳು ಕಾಣ್ತಾ ಇಲ್ವಾ? BJP ಅವರು ಸೃಷ್ಟಿ ಮಾಡ್ತಿರುವಂಥ ಸುಳ್ಳುಗಳಾಗಲಿ, BJP ಅವರು ಬೇಕು ಅಂತಲೇ ಮುಗಿಬೀಳ್ತಿರೋದಕ್ಕೆ ಅವರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಕತ್ತ ಅವರು ಕಾಲಹರಣ ಮಾಡ್ತಾಯಿದ್ದಾರೆ.
ಕಾರ್ಯವೈಖರಿ ತೃಪ್ತಿ ಇರೋದಕ್ಕೇನೆ ರೀ ಎಲ್ಲ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಅದನ್ನು ಜನತೆಗೆ ಸಮರ್ಪಿಸ್ತಾ ಇರೋದು. ಕೃಷಿ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಕೈಗಾರಿಕಾ ಇಲಾಖೆ ಇರ್ಬೋದು, ಮತ್ತು ವಸತಿ ಕ್ಷೇತ್ರ ಇರ್ಬೋದು, ಎಲ್ಲದರಲ್ಲೂ ಪ್ರಗತಿ ಕಂಡಿದೆ.
ಮನೆಗೂ ಹಾಕತ್ತೀವಿ, ತರಕಾರಿಗೂ ಬಳಸ್ಕೊತೀವಿ ತಂದು ಒಳ್ಳೇದಾಯ್ತದ ನಮ್ಗೆ.
BJP ಸರ್ಕಾರ ಈ ಸುಮಾರು ಮೋದಿಗಳಿಗೆ ಸಾವಿರಾರು ಕೋಟಿಯನ್ನು ಬಡವರ ತೆರಿಗೆ ಹಣದಿಂದ ಲೂಟಿ ಮಾಡಿ ಅವ್ರಿಗೆ ಸಾಲ ಮನ್ನಾ ಮಾಡಿದ್ರು. ಈಗ ರಾಜ್ಯ ಸರ್ಕಾರ, congress ಸರ್ಕಾರ ಗ್ಯಾರಂಟಿ ಯೋಜನೆ ಮೂಲಕ ಬಡವರ ತೆರಿಗೆ ಹಣವನ್ನು ಬಡವರಿಗೆ ಕೊಡ್ತಾ ಇದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ.
2 ವರ್ಷದ ಸಾಧನೆ ಅಲ್ಪ ತೃಪ್ತಿ ತಂದಿದೆ, ಸಂಪೂರ್ಣ ತೃಪ್ತಿ ತಂದಿದೆ ಅಂತ ಹೇಳೋಕ್ಕಾಗ್ತಿಲ್ಲ. ಆ ಕಂದಾಯ ಇಲಾಖೆಯಲ್ಲಂತೂ ಭ್ರಷ್ಟಾಚಾರ ಇದು ತಾಂಡವಾಡ್ತಿದೆ. ಅಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಪಾಪ SC ST ರೈತರುಗಳಿಗೆ ಸಾಗುವಳಿ ಕೊಡೋಕ್ಕಾಗ್ತಾಯಿಲ್ಲ.
ಈಗ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನ್ಯಾಯಗಳಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಯಾವ ಉದ್ದೇಶ ಇಟ್ಕೊಂಡು ನಿಮ್ಮನ್ನು ಈ ಚುನಾವಣೆಯಲ್ಲಿ ಭಾರಿ ಬಹುಮತದಲ್ಲಿ ಈ ಬರೀ congress ಪಕ್ಷದವರೇ ಈ ಸರ್ಕಾರಕ್ಕೆ ಬೆಂಬಲ ಕೊಟ್ಟವ್ರೆ ಅಂತಲ್ಲ, ಅನೇಕ ಪ್ರಗತಿಪರರು, ಸಂಘಟನೆಗಳು, ವಿಚಾರವಂತರು, ಬುದ್ಧಿಜೀವಿಗಳು, ಮಹಿಳೆಯರು, BJP ಸರ್ಕಾರದಿಂದ ರೋಸೋದಂಥ ಅನೇಕ ಜನ BJPಯವರು ಕೂಡ ಕಾಂಗ್ರೆಸ್ಗೆ ಮತ ಕೊಟ್ಟಿದ್ದಾರೆ.
ಮಾತನಾಡೋ ಸಚಿವರು ಇದ್ದಾರೆ, ಒಂದಷ್ಟು ಕೆಲಸ ಮಾಡೋರು ಇದ್ದಾರೆ, ಕೆಲಸ ಮಾಡದೇದವರು ಇದ್ದಾರೆ ಸರ್. ಅಂದರೆ ಎಲ್ಲರೂ ಕೂಡ ಹೆಚ್ಚು ಮಾತಾಡೋದು, ಈ ವೇದಿಕೆಗಳಲ್ಲಿ ಹೆಚ್ಚು ಮಾತಾಡೋದನ್ನ ಬಿಡಬೇಕು, ಜನಸಾಮಾನ್ಯರ ಕೆಲಸ ಮಾಡಬೇಕು.
ನಾನು ಹೊರಳ್ಳಿ ಆನಂದ್ ಅಂತ, ಸಂಶೋಧನಾ ವಿದ್ಯಾರ್ಥಿ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮನಸಂಗೋತ್ರಿ. ನಾನು ಮಾತಾಡೋದಾದರೆ ಈ ಗ್ಯಾರಂಟಿ ಯೋಜನೆಗಳು ಇಟ್ಕೊಂಡು ಯುವ ನಿಧಿ ಯೋಜನೆ, ಗ್ಯಾರಂಟಿ ಯೋಜನೆ ತಲುಪಬೇಕಾದ ವಿದ್ಯಾರ್ಥಿಗಳಿಗೆ ತಲುಪ್ತಾ ಇಲ್ಲ. ಯಾಕಂತಂದರೆ ಇವತ್ತಿನ ಕಾಲಘಟ್ಟ ನಾವು ನೋಡೋದಾದರೆ ಸಜ್ಜನರನ್ನು ಭ್ರಷ್ಟಗೊಳಿಸುವ ಮಾಯಾಲೋಕವಾಗಿ ಈ ಸಮಾಜ ರೂಪುಗೊಂಡಿದೆ. ಭ್ರಷ್ಟಗೊಳ್ಳದ ಮನುಷ್ಯ ಮನುಷ್ಯನೇ ಅಲ್ಲ ಎಂಬ ಮಟ್ಟಿಗೆ ಈ ವ್ಯವಸ್ಥೆ ರೂಪುಗೊಂಡಿದ್ದು, ತಾವು ಓದಿದ ಪ್ರಮಾಣ ಪತ್ರಗಳ ಇಂದು ಅವರಿಗೆ ಕುರುಡಾಗಿ ನಿಂತಿವೆ. ಸರ್ಕಾರ ಯುವ ನಿಧಿ ತಲುಪಬೇಕಾದ ಮಟ್ಟದಲ್ಲಿ ತಲುಪ್ತಾ ಇಲ್ಲ. ತನ್ನ ಜನ್ಮ ಕೊಟ್ಟ ತಂದೆ ತಾಯಿನೇ ಅದನ್ನು ಕೊಲೆ ಮಾಡ್ತಾರೆ. congress ಸರ್ಕಾರನೂ ಕೂಡ SC TSP ಯೋಜನೆಯನ್ನು ಜಾರಿ ಮಾಡ್ತು, ಅದನ್ನು ತಂತು, ಭಾಳ ಖುಷಿ ಆಯಿತು. ಆದರೆ ಜಾರಿಗೆ ತಂದಂಥ ಅಥವಾ ಜನ್ಮ ಕೊಟ್ಟಂಥ congress ಸರ್ಕಾರನೇ ಅದನ್ನು 7D ಇಟ್ಕೊಂಡು ತಲುಪಬೇಕಾದ ಸಮುದಾಯಕ್ಕೆ ತಲುಪಿಸದೆ ಬೇರೆ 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 ಯೋಜನೆಗಳಿಗೆ ಮತ್ತು ಬೇರೆ ಬೇರೆ ಕೆಲಸಗಳ ಕಾರ್ಯಗಳಿಗೆ ಕಾಣ್ತಾ ಇದೆ. ಆದಷ್ಟು ಸರ್ಕಾರಗಳು ವಿದ್ಯಾರ್ಥಿ ಮತ್ತು ನೊಂದ ಸಮುದಾಯದ ಕಡೆ ಜಾಸ್ತಿ ಯೋಚನೆ ಮಾಡಬೇಕು. ನಾವು ಕರಪ್ಷನಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ನೋ ಮಟ್ಟಿಗೆ ನಾವು ಆಗ್ತಾ ಇದ್ದೇವೆ. ಮನುಷ್ಯರಂತೂ ನಾವು ಈಗ ಹುಡುಕ್ಬೇಕಾಗದ, ಯಾಕಂತಂದರೆ ಮನುಷ್ಯರು ಕೂಡ ನಾವು ಸಿಗ್ತಾ ಇಲ್ಲ, ಎಲ್ಲರೂ ಕೂಡ ಕರಪ್ಟ್ ಆಗ ನಿಟ್ಟಿನಲ್ಲೇ ಯೋಚನೆ ಮಾಡೋ ಕಡೆ ನಡೀತಾ ಇದ್ದಾರೆ. 2008ರಲ್ಲಿ ನೇಮಕಾತಿ ಆಗಿದ್ದು ಇದು ಇಷ್ಟು ವರ್ಷಗಳ ಕಾಲನೂ ಕೂಡ ಆಗಿಲ್ಲ. ಇನ್ನು 10 ವರ್ಷ, ಕೇವಲ 10 ವರ್ಷಗಳ ಕಾಲ ಯೂನಿವರ್ಸಿಟಿಲಿ ನೇಮಕಾತಿ ಆಗಲಿಲ್ಲ ಅಂತಂದರೆ ಯೂನಿವರ್ಸಿಟಿನೇ ಇರಲ್ಲ. ಇಂಥ ಯೂನಿವರ್ಸಿಟಿ ಇದರಲ್ಲಿ ಮಹದೇವಪ್ಪ ಅವರು mysuru ಲ್ಲಿ ಉಸ್ತುವಾರಿಯಾಗಿ ಸಚಿವರಾಗಿ ಇದ್ದರೂ ಕೂಡ ಅವರು ಇದು ಯಾವುದನ್ನು ಗಮನಿಸದೆ ಅವ್ರು ಇಷ್ಟ ಬಂದಾಗೆ ಅವ್ರದ್ದೇ ಈಗ ಸಂವಿಧಾನ ಅಂತಾರೆ, ಅಂಬೇಡ್ಕರು ಅಂತ ಅಂತಾರೆ. ಇನ್ನು ಮಾಡಬೇಕಾದ ಕೆಲಸ ಏನು? ವಿದ್ಯಾರ್ಥಿಗಳು ಛಿದ್ರಗೊಂಡ್ರ, ಯೂನಿವರ್ಸಿಟಿ ಅಧ್ವಾನ ಹುಟ್ಟದ. ಮಾಡಬೇಕಾದ ಕೆಲಸನೇ ಮಾಡದೆ ಮರೆತ್ರೆ ಈಗ ಬದಲಾವಣೆ ಮಾಡ್ಬೇಕಾ ಬೇಡವಾ ಅನ್ನೋದನ್ನು ಸರ್ಕಾರನೇ ತೀರ್ಮಾನ ಮಾಡ್ಕೋಬೇಕು. ಇದು ಚರ್ಚೆ ಆಗಬೇಕು. ಬ್ಯಾಕ್ಲಾಗ್ ಹುದ್ದೆಗಳು ಅವ್ರಿಗೆ ಬೇಕಾಗೇ ಇಲ್ಲ. ಒಬ್ಬ ದಲಿತ ಕಮ್ಯುನಿಟಿಲಿ ಹುಟ್ಟಿದಂಥ ಎಚ್.ಸಿ ಮಹದೇವಪ್ಪ ಅವ್ರಿಗೆ ಬ್ಯಾಕ್ಲಾಗ್ ಹುದ್ದೆಗಳು ಕಾಣ್ತಾ ಇಲ್ವಾ? BJP ಅವರು ಸೃಷ್ಟಿ ಮಾಡ್ತಿರುವಂಥ ಸುಳ್ಳುಗಳಾಗಲಿ, BJP ಅವರು ಬೇಕು ಅಂತಲೇ ಮುಗಿಬೀಳ್ತಿರೋದಕ್ಕೆ ಅವರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಕತ್ತ ಅವರು ಕಾಲಹರಣ ಮಾಡ್ತಾ ಇದ್ದಾರೆ. ಮಾಡಬೇಕಾದ ಕೆಲಸನ ಅವ್ರು ಮಾಡ್ತಾ ಇಲ್ಲ. ಇಡೀ ಅಮೌಂಟು, ಒಟ್ಟಾರೆ ಅಮೌಂಟು, ಕೋಟಿ ಕೋಟಿ ಅಮೌಂಟು, ಹೆಚ್ಚು ಕಡಿಮೆ 56,000 ಕೋಟಿ ಹಣ ಗ್ಯಾರಂಟಿಗೆ ಹೋಗ್ತಾ ಇರೋದ್ರಿಂದ ಅವರೆಲ್ಲರೂ ಕೂಡ ಗ್ಯಾರಂಟಿಯಿಂದ ಬಿದ್ದು ಆಡಳಿತ ವೈಖರಿ ಎಲ್ಲಿ ನಾವು ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋದನ್ನೇ ಅವರು ಇನ್ನೂ ಒಂದು ಸ್ವಲ್ಪ ಕಲ್ತ್ಕೋಬೇಕು ಅಂತ ಅನಿಸ್ತಾ ಇದೆ.
ನನ್ನ ಹೆಸರು JN Lakshman ಅಂತ, ಹಿರಿಯ ಸಮಾಜ ಚಿಂತಕರು. ನೋಡಿ, ಮಹಿಳಾ ಸಾಮರಸ್ಯ ಆಗಿದೆ, ತಾರತಮ್ಯವಿಲ್ಲದೆ ಜೀವನ ಮಾಡುವಂಥ ಶಕ್ತಿ ಮಹಿಳೆಯರಿಗೆ ದೊರಕಿದೆ. ಗ್ರಾಮೀಣ ಮಹಿಳೆಯರಿಗೆ, ಅದರಲ್ಲೂ ಕಡು ಬಡ ಮಹಿಳೆಗೂ ದೊರಕಿದೆ. ಕಾರ್ಯವೈಖರಿ ತೃಪ್ತಿ ಇರೋದಕ್ಕೇನೆ ರೀ ಎಲ್ಲ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಅದನ್ನು ಜನತೆಗೆ ಸಮರ್ಪಿಸ್ತಾ ಇರೋದು. ಕೃಷಿ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಕೈಗಾರಿಕಾ ಇಲಾಖೆ ಇರ್ಬೋದು, ಮತ್ತು ವಸತಿ ಕ್ಷೇತ್ರ ಇರ್ಬೋದು, ಎಲ್ಲದರಲ್ಲೂ ಪ್ರಗತಿ ಕಂಡಿದೆ. ಏನು ಕಳ್ತನ ಆಗಿತ್ತು ಅಂತ ಅದನ್ನೆಲ್ಲ ಪತ್ತೆ ಮಾಡ್ತಾ ಇದ್ದಾರೆ ಈ ಸರ್ಕಾರದವರು. ಅಂಥ ತಪ್ಪಿತಸ್ಥರನ್ನ ಶಿಕ್ಷೆಗೆ ಗುರಿಪಡಿಸೋದಕ್ಕೆ ಈಗಾಗಲೇ ಅವರು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಅದರಲ್ಲಿ ಅವರು ಯಶಸ್ವಿ ಆಗ್ತಾರೆ ಅಂತ ನಾನಾದರೂ ನಂಬಿದ್ದೀನಿ.
ವೈದ್ಯನಾಥ್ ಅಂತ. ಮೇಯ್ನಾಗಿ ಶಕ್ತಿ ಯೋಜನೆ ಇದೆಯಲ್ಲ ಬಸ್ಸು, ಅದರಲ್ಲಿ ಕಟ್ಟ ಕಡೆಯ ಮಹಿಳೆ, ಅಜ್ಜಿ ಇಂಥವ್ರು ಕೂಡ ಮಹಿಳೆ ಎಲ್ಲ ಕಡೆ ಪ್ರಯಾಣ ಮಾಡ್ತಾಯಿದ್ದಾರೆ ಪಾಪ. ಅದರಿಂದ ಅದೊಂದು ಬಹಳ ಉತ್ತಮವಾದ ಯೋಜನೆ ಆಗಿದೆ. ಆದರೆ ಇದರಿಂದ ಬೇರೆ ಶ್ರೀಮಂತರು ಕೂಡ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಅದಕ್ಕೇನಾದ್ರು ಒಂದು ಇತ್ತಂದಿದ್ರೆ ಅವ್ರಿಗೊಂದು ಬೇರೆ ಕಾರ್ಡ್ ಕೊಡೋ ಥರ ಮಾಡಿದರೆ ಈ ಗ್ಯಾರಂಟಿ ಯೋಜನೆ ಇನ್ನೂ ಸಮರ್ಪಕವಾಗಿ, ಅದು ಶಕ್ತಿ ಯೋಜನೆ. ಸಾಧನೆ ಸಮಾವೇಶ ಮಾಡೋದೆಲ್ಲ ಸರ್ಕಾರಗಳು ಯಾವ್ಯಾವ ಪಕ್ಷಗಳು ಬರ್ತವೋ ಅವು ಮಾಡೋದು ಅವ್ರ ಕರ್ತವ್ಯ, ಅವ್ರು ಮಾಡ್ತಾರೆ. ಜನರಿಗೆ ಅಭಿವೃದ್ಧಿ ಕಾರ್ಯಗಳನ್ನು ಏನು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದು, ಅವರು ಜನರ ಮುಂದೆ ಇಡೋದು ಅವ್ರವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಸಚಿವರ ಕಾರ್ಯವೈಖರಿ ಬಗ್ಗೆ ತೃಪ್ತಿ ತರೋದು ಗೊತ್ತಾಗೋದು ಒಂದು ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ. ಜನಸಾಮಾನ್ಯರವಾಗಿ ಏನಪ್ಪ ಅಂತಂದರೆ ಎಲ್ಲ ಜನಸಾಮಾನ್ಯರು ಸಚಿವರ ಹತ್ರ ಹೋಗಿರಲ್ಲ, ಪತ್ರಿಕೆಗಳಲ್ಲಿ ನೋಡಿರ್ತೀವಿ.
ಅವರ ಕಾರ್ಯವೈಖರಿ ಬಗ್ಗೆ ನಾವು ಈಗ ವಿಶ್ಲೇಷಣೆ ಮಾಡೋಕ್ಕೆ ಗೊತ್ತಾಗೋದಿಲ್ಲ.
ಮನೆಗೂ ಹಾಕತ್ತೀವಿ, ತರಕಾರಿಗೂ ಬಳಸ್ಕೊತೀವಿ ತಂದು. ಒಳ್ಳೇದಾಯ್ತದ ನಮಗೆಲ್ಲ. ಎಲ್ಲದ್ರಲ್ಲೂ ಒಳ್ಳೆ ಒಂದು ಅನುಕೂಲ ಆಗ್ತದೆ ಎಲ್ಲದ್ರಲ್ಲೂ, ಎಲ್ಲ ಕಡೆನೂ. ನೆನ್ಸ್ಬಿಟ್ರು ತೊಂದರೆ ಆಗೋಯ್ತ. 2000 ರೂಪಾಯಿ ಬತ್ತ ಬತ್ತಂತ ಓಡೋಗಿ ತಗೋತೀವಿ ಬ್ಯಾಂಕಲ್ಲಿ. ಎಲ್ಲ ಆಯ್ತದ ನಮ್ಗೆ ಅವ್ರ ಕಡೆಯಿಂದ, ಸಿದ್ದರಾಮಯ್ಯನ ಕಡೆಯಿಂದ ಒಳ್ಳೇದಾಯ್ತದ ನಮ್ಗೆ.
ನನ್ನ ಹೆಸರು ಪಿ ಮರಂಕಯ್ಯ, mysuru ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ karnataka ರಾಜ್ಯ ರೈತ ಸಂಘ ಸಂಘಟನೆಯಿಂದ ಕೆಲಸ ಮಾಡ್ತಾಯಿದ್ದೀನಿ. ಏನು ನಾವು ಗ್ಯಾರಂಟಿ 5 ಗ್ಯಾರಂಟಿ ತಂದಿದ್ದಾರೆ, ಅದು ವಿರೋಧಿಗಳಲ್ಲ, ಗ್ಯಾರಂಟಿ ಕೊಡಲಿ. ಯಾಕೆಂದರೆ BJP ಸರ್ಕಾರ ಈ ಸುಮಾರು ಮೋದಿಗಳಿಗೆ ಸಾವಿರಾರು ಕೋಟಿಯನ್ನು ಬಡವರ ತೆರಿಗೆ ಹಣದಿಂದ ಲೂಟಿ ಮಾಡಿ ಅವ್ರಿಗೆ ಸಾಲ ಮನ್ನಾ ಮಾಡಿದ್ರು. ಈಗ ರಾಜ್ಯ ಸರ್ಕಾರ, congress ಸರ್ಕಾರ ಗ್ಯಾರಂಟಿ ಯೋಜನೆ ಮೂಲಕ ಬಡವರ ತೆರಿಗೆ ಹಣವನ್ನು ಬಡವರಿಗೆ ಕೊಡ್ತಾ ಇದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತಾಯಿದ್ದೀನಿ. ಹಂಗನ್ಬಿಟ್ಟು ಗ್ಯಾರಂಟಿಗೋಸ್ಕರ ಈ ದಲಿತರ ಏನು ಹಣ ಇತ್ತು ಅದನ್ನು ಬಳಸ್ಕೊಂಡಿದ್ದಾರೆ, ಅದು ನಾನು ವಿರೋಧ ಮಾಡ್ತಾಯಿದ್ದೀನಿ. ಕೇಂದ್ರದಲ್ಲಿರುವಂಥ BJP ಸರ್ಕಾರ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀನಿ ಅಂತೇಳಿ ಅವರು ನಮಗೆ ಆಶ್ವಾಸನೆ ಕೊಟ್ಟು ಕದ್ಕೊಂಡ್ರು. ಈ congress ಸರ್ಕಾರ, ನಮ್ಮ ಸರ್ಕಾರ ಬಂದರೆ ನಾವು ಈ ಕೃಷಿ ಕಾಯ್ದೆಗಳನ್ನ ನಾವು ವಾಪಸ್ ತಗೋತೀವಿ ಅಂತೇಳಿ ನಮಗೆ ನಮ್ಮ ಪ್ರತಿಭಟನೆಗೆ ಬಂದು ಆಶ್ವಾಸನೆ ಕೊಟ್ಟರು. ಇಲ್ಲಿವರೆಗೂ ಆ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಂಡಿಲ್ಲ. ಮತ್ತು ಈಗ ಸಚಿವರುಗಳು ಏನಿದಾರೋ ಕೆಲವರು ಕೆಲಸಗಳನ್ನ ಮಾಡ್ತಾ ಇಲ್ಲ, ಅವ್ರನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇವತ್ತಿನ ಸಮಾವೇಶವನ್ನು ನಾನು ವಿರೋಧ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ಕಲ್ಲಳ್ಳಿ ಕುಮಾರ್ ಅಂತೇಳಿ, ಸಂಶೋಧನಾ ವಿದ್ಯಾರ್ಥಿ, mysuru ಯೂನಿವರ್ಸಿಟಿ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ. 2 ವರ್ಷದ ಸಾಧನೆ ಅಲ್ಪ ತೃಪ್ತಿ ತಂದಿದೆ, ಸಂಪೂರ್ಣ ತೃಪ್ತಿ ತಂದಿದೆ ಅಂತ ಹೇಳೋಕ್ಕಾಗ್ತಿಲ್ಲ. ಅರಣ್ಯ ಇಲಾಖೆನಕ್ಕಿಂತ ಹೆಚ್ಚು ಕಂದಾಯ ಇಲಾಖೆಯಲ್ಲಿ ಕೃಷ್ಣ ಬೈರೇಗೌಡರು ಸಾಹೇಬರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡಬೇಕಾಗುತ್ತೆ. ಇವಾಗ 2 ವರ್ಷ ಏನು ಸಾಧನೆ ಮಾಡುವಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ, ಅದು ಸ್ವಾಗತಾರ್ಹ ಮಾಡಲಿ. ಅದಾದ ನಂತರ ನಾವು ಇನ್ನೂ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡುವ ನಿಟ್ಟಿನಲ್ಲೂ ಸಹ ಅವರು ಕೆಲಸ ಮಾಡಬೇಕು. ಮತ್ತು ಕೆಲವೊಂದು ಡಿಪಾರ್ಟ್ಮೆಂಟ್ಗಳು ಬಡವ್ರ ಪರ ಕೆಲಸ ಎಲ್ಲೂ ಆಗ್ತಾಯಿಲ್ಲ. ಆ ಕಂದಾಯ ಇಲಾಖೆಯಲ್ಲಂತೂ ಭ್ರಷ್ಟಾಚಾರ ಇದು ತಾಂಡವಾಡ್ತಿದೆ. ಅಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಪಾಪ SC ST ರೈತರುಗಳಿಗೆ ಸಾಗುವಳಿ ಕೊಡೋಕ್ಕಾಗ್ತಾ ಇಲ್ಲ. ಎಲ್ಲ ಸಂಶೋಧನಾ ವಿದ್ಯಾರ್ಥಿಗಳು PhD ಮಾಡ್ಕೊಂಡು ಕೆಲಸ ಇದೆ, what next ಅಂತ ಪರವಾಗಿ ಇದಾಗಿದೆ. ಹಾಗಾಗಿ ಸಂಶೋಧನೆ ಮಾಡ್ತಿರೋಂಥ ವಿದ್ಯಾರ್ಥಿಗಳಿಗೆ ಅದನ್ನೇ ಗಣನೆಗೆ ಇಟ್ಕೊಂಡು ರಾಜ್ಯ ಸರ್ಕಾರ ಎಲ್ಲ ಯೂನಿವರ್ಸಿಟಿಗಳಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳೇ ಸಾಕಾಗಷ್ಟೇ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲೂ ಸಹ ಕನ್ನಡ ಸರ್ಕಾರ ಕೆಲಸ ಮಾಡಬೇಕು. ಅದೇ ರೀತಿ 2 ವರ್ಷದ ಸಾಧನೆ ಸಮಾವೇಶ ಏನು ಮಾಡ್ತಿದ್ದಾರೆ, ಅದರ ಜೊತೆಗೆ ಮುಂದೆ ಇನ್ನೇನು ಬದಲಾವಣೆಗಳನ್ನು ಮಾಡಬೇಕು ಅನ್ನೋದನ್ನು ಸಹ ಸರ್ಕಾರ ಅರಿತುಕೊಂಡು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ.
ನನ್ನ ಹೆಸರು ಪುಟ್ಟಸಿದ್ದೇಗೌಡ ಅಂತೇಳಿ, mysuru ವಕೀಲರ ಸಂಘದ ಮಾಜಿ ಉಪಾಧ್ಯಕ್ಷರು. ಸಂಕಷ್ಟದಲ್ಲಿದ್ದಂಥ ರಾಜ್ಯದ ಜನರಿಗೆ ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ, ಯುವಕರಿಗೆ ಸಂಬಂಧಪಟ್ಟಂಥ ಯುವ ನಿಧಿ ಇರ್ಬೋದು, ಗೃಹ ಜ್ಯೋತಿ, ಅದು ಭಾಳ ಎಷ್ಟೋ ಜನ ಕರೆಂಟ್ ಬಿಲ್ಲು ಉನ್ನತ ಮಟ್ಟದ ಕೆಲಸ ಮಾಡೋದ್ರ ಮುಖಾಂತರ ರಾಜ್ಯ ಕಟ್ಟುವಂಥ, ರಾಜ್ಯ ಅಭಿವೃದ್ಧಿ ಮಾಡುವಂಥ ಕೆಲಸನ ಈ ಸರ್ಕಾರ ಮಾಡಬೇಕು. ಆ ರೀತಿ ಅಭಿಪ್ರಾಯ ಸಾರ್ವಜನಿಕರಲ್ಲಿ ಮಾಡ್ತಾರೆ, ಇವರು ಅಭಿವೃದ್ಧಿ ಮಾಡ್ತಾರೆ. ಸಿದ್ದರಾಮಯ್ಯನವರ ನೇತೃತ್ವ ಇಲ್ಲಿ ತನಕ ಪರ್ಫಾರ್ಮೆನ್ಸ್ ಸರಿ ಇದೆ, ಆದರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅದು ಮುಂದುವರಿಬೇಕು ಅಂತೇಳಿ ನಾನು ಬಯಸ್ತೇನೆ. ಇದು ರಾಜ್ಯದಲ್ಲಿ ಬರ್ತಕ್ಕಂಥದ್ದು ಅದು ದೊಡ್ಡ ಒಂದು ಸಾಧನೆ. ಆ 136 ಸೀಟನ್ನು ಅವರು ಕೊಟ್ಟಿದ್ದಾರೆ ರಾಜ್ಯದ ಜನರೇ ಅಂದರೆ ಈ ಸರ್ಕಾರದ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ. ಆ ನಿರೀಕ್ಷೆನ ಮುಟ್ತಕ್ಕಂಥ ರೀತಿಯಲ್ಲಿ ಭಾಳ ಮಂದಗತಿನಲ್ಲಿ ಸಾಗ್ತಾ ಇರ್ತಕ್ಕಂಥದ್ದು ನನ್ನ ಮನಸ್ಸಿಗೆ ಒಂದು ರೀತಿಯಲ್ಲಿ ನೋವಾಗಿದೆ. ಯಾವ ಮಟ್ಟದ ಈಗ ತನಿಖಾ ಆಯೋಗಗಳನ್ನ ನೇಮಕ ಮಾಡಿದಿರಿ, ಅದೆಲ್ಲ ಸಂತೋಷ ನಮಗೆ. ಆದರೆ ವರದಿಗಳೇನಾಯಿತು, ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕಲ್ಲ. ಈ ವಿಚಾರಗಳಲ್ಲಿ ನಮಗೆ ಒಂದು ಸ್ವಲ್ಪ ಇನ್ನೂ ಕೂಡ ಅಸಮಾಧಾನ ಇದೆ. ಅದು ತಗೊಳ್ಳೇಬೇಕು ಅನ್ನೋದು ನನ್ನ ಒತ್ತಾಯ. ಕಂದಾಯ ಇಲಾಖೆ ಮೇಲೆ ಕೃಷ್ಣ ಬೈರೇಗೌಡರು ಸ್ವಲ್ಪ ತಿಳುವಳಿಕೆ ಇರುವಂಥ ಮನುಷ್ಯ. ಆದರೆ ಈ ಅವರು ಕೆಲವೊಂದು ವಿಚಾರಗಳಲ್ಲಿ ಯಾವುದು ಇದು ಉದಾಹರಣೆಗೆ ಈ ಅಕ್ರಮ ಸಕ್ರಮ ಭೂ ಮಂಜೂರಾತಿಗೆ ಸಂಬಂಧಪಟ್ಟಂಗೆ ಇನ್ನೂ ಲಕ್ಷಾಂತರ ಅರ್ಜಿಗಳು ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಅವರು ಕ್ರಮ ವಹಿಸ್ಬೇಕು. ಈಗ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಅನ್ಯಾಯಗಳಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಕೇಂದ್ರ ಸರ್ಕಾರ ಸುಮಾರು 4.5 ಲಕ್ಷ ಕೋಟಿ karnataka ದಿಂದ ಹೋಗುತ್ತೆ. ಆದರೆ ನಮಗೆ ಕೊಡ್ತಕ್ಕಂಥದ್ದು ಬರೀ 60,000, ಅಂದರೆ ಒಂದು 15% ಹಣ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಪೂರಕವಾದಂಥ ಸಹಕಾರ ರಾಜ್ಯಕ್ಕೆ ಸಿಗ್ತಾ ಇಲ್ಲ, ಅದನ್ನು ನಾನು ಒಪ್ತೀನಿ. ಯಾವ ಉದ್ದೇಶ ಇಟ್ಕೊಂಡು ನಿಮ್ಮನ್ನು ಈ ಚುನಾವಣೆಯಲ್ಲಿ ಭಾರಿ ಬಹುಮತದಲ್ಲಿ ಈ ಬರೀ congress ಪಕ್ಷದವರೇ ಈ ಸರ್ಕಾರಕ್ಕೆ ಬೆಂಬಲ ಕೊಟ್ಟವ್ರೆ ಅಂತಲ್ಲ, ಅನೇಕ ಪ್ರಗತಿಪರರು, ಸಂಘಟನೆಗಳು, ವಿಚಾರವಂತರು, ಬುದ್ಧಿಜೀವಿಗಳು, ಮಹಿಳೆಯರು, BJP ಸರ್ಕಾರದಿಂದ ರೋಸೋದಂಥ ಅನೇಕ ಜನ BJPಯವರು ಕೂಡ Congress ಗೆ ಮತ ಕೊಟ್ಟಿದ್ದಾರೆ.
ನನ್ನ ಹೆಸರು ಕಂದೇಗಾಲ ಶ್ರೀನಿವಾಸ್ ಅಂತೇಳಿ. ನಾನು ಅಖಿಲ ಭಾರತ ಕ್ರಾಂತಿಕಾರಿ ಕಿಸಾನ್ ಸಭಾದ ರಾಜ್ಯ ಘಟಕದ ಅಧ್ಯಕ್ಷನ ಕೆಲಸ ಮಾಡ್ತೀನಿ. ಅವ್ರದ್ದು ಗ್ಯಾರಂಟಿಗಳ ಬಗ್ಗೆ ನಮ್ಮದು ಏನು ಬೇರೆ ತಕರಾರುಗಳೇನು ಇಲ್ಲ. ಆದರೆ ಒಂದೇನಪ್ಪ ಅಂತಂದರೆ, ಸಾಧನ ಸಮಾವೇಶ ಮಾಡೋದು ಸಮಗ್ರವಾಗಿ ಜನಸಾಮಾನ್ಯರಿಗೆ ಏನು ತಲುಪಬೇಕು ಅದನ್ನು ತಲುಪಿಸಿ ಆಮೇಲೆ ಸಾಧನ ಸಮಾವೇಶ ಮಾಡಿದ್ರೆ ಒಳ್ಳೆಯದು. ಆ ನಿಟ್ಟಿನಲ್ಲಿ ಏನು ಅಂಥ ಪರಿಣಾಮಕಾರಿಯಾಗಿ ಬದಲಾವಣೆಗಳನ್ನು ಮಾಡಿಲ್ಲ 2 ವರ್ಷದಲ್ಲಿ ಅಂತ ನನ್ನ ಅನಿಸಿಕೆ. ಈಗ ನಾವು ಎಲ್ಲ ಕಾರ್ಮಿಕರು, ರೈತರು, ದಲಿತರು ಎಲ್ಲ ಒಳಗೊಂಡಂತೆ ಒಂದು ಒಕ್ಕೂಟ ರಚಿಸಿ ಹೋರಾಟ ಮಾಡ್ತಿದ್ವಿ ನಾವೆಲ್ಲ. ಹಿಂದೆ ಇದ್ದಂಥ BJP ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಿದ್ವಿ. ಮೊದಲನೇದೇನು, karnataka ಭೂ ಕಂದಾಯ ಅಧಿನಿಯಮ 79, 79A ಮತ್ತು B ಏನು ಹೇಳ್ತಿದ್ರು ಲಿಮಿಟ್ ಅಂದರೆ, ಯಾರು 2 ಲಕ್ಷ ಅಂದರೆ 20 ಲಕ್ಷ ಆಸ್ತಿ ಉಳ್ಳಂಥ ವ್ಯಕ್ತಿ, ಹಣ ಉಳ್ಳಂಥ ವ್ಯಕ್ತಿ ಆಸ್ತಿಯನ್ನು ಖರೀದಿ ಮಾಡಬಾರ್ದು ಅಂತಿತ್ತು.
ಅದ್ರ ಒಳಗಿದ್ರೆ ಮಾತ್ರ ಕೃಷಿಗಾಗಿ ಖರೀದಿ ಮಾಡಬೇಕು ಅಂತಿತ್ತು. ಆದರೆ ಅದೇ ಯಡಿಯೂರಪ್ಪನ ಗೌರ್ಮೆಂಟ್ 2020ರಲ್ಲಿ ಬಂದು ಏನು ಮಾಡಿದರು, ಆ ಕಾಯ್ದೆನ ಸಂಪೂರ್ಣ ತೆಗೆದು, ಯಾಗ ನಾವೆಲ್ಲ ದೊಡ್ಡ ಪ್ರಪಗಂಡ ಮಾಡಿದ್ವಿ ರಾಜ್ಯ ತುಂಬ. ಆವಾಗ ಇದೇ ಸಿದ್ದರಾಮಯ್ಯನವರು ವೇದಿಕೆಗೆ ಬಂದು ಹೇಳಿದರು, ನಮ್ಮ ಸರ್ಕಾರ ಬಂದರೆ ಇದನ್ನು ನಾವು ತೆಗಿತೀವಿ ಅಂತಂದರು. ಅದು 2 ವರ್ಷ ಆಯಿತು, ತೆಗಿಲಿಲ್ಲ. ಆಮೇಲೆ APMC ಕಾಯ್ದೆಗೆ ಸಂಬಂಧಪಟ್ಟಂಗೆ, ಆಮೇಲೆ ಗೋಹತ್ಯೆ ನಿಷೇಧ ಕಾಯ್ದೆಗೆ ಸಂಬಂಧಪಟ್ಟಂಗೆ ಹೇಳಿದ್ವಿ, ಅದನ್ನು ಸರಿಯಾಗಿ ಪರಿಣಾಮಕಾರಿಯಾಗಲಿಲ್ಲ. PTCL ಕಾಯ್ದೆಗೆ ಹೇಳಿದರು, ಆದರೆ ಇವತ್ತು ಕೂಡ ವ್ಯತಿರಿಕ್ತ ತೀರ್ಪುಗಳು ಬರ್ತಾಯಿವೆ ಕೋರ್ಟ್ಗಳಲ್ಲೆಲ್ಲ. ಅದಕ್ಕೆ ಒಂದು ಬದ್ಧತೆಯನ್ನು ಇಟ್ಟು ಕೋರ್ಟ್ಗೆ ಅಫಿಡವಿಟ್ ಮಾಡುವಂಥದ್ದನ್ನು ಕೂಡ ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಸೊ ಇವೆಲ್ಲ ನೀತಿಗಳಿದೆಯಲ್ಲ, ಇವು ಪರಿಣಾಮಕಾರಿಯಾಗಿ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಒಂದು ಉದ್ದೇಶ. ಮಾತನಾಡೋ ಸಚಿವರು ಇದ್ದಾರೆ, ಒಂದಷ್ಟು ಕೆಲಸ ಮಾಡೋರು ಇದ್ದಾರೆ, ಕೆಲಸ ಮಾಡದೇದವರು ಇದ್ದಾರೆ ಸರ್. ಅಂದರೆ ಎಲ್ಲರೂ ಕೂಡ ಹೆಚ್ಚು ಮಾತಾಡೋದು, ಈ ವೇದಿಕೆಗಳಲ್ಲಿ ಹೆಚ್ಚು ಮಾತಾಡೋದನ್ನು ಬಿಡಬೇಕು, ಜನಸಾಮಾನ್ಯರ ಕೆಲಸ ಮಾಡಬೇಕು.